ನೋಡಿ ಸ್ನೇಹಿತರೆ, ಫ್ರಂಟ್ ವರ್ಕ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಫ್ರಂಟು ತುಂಬ ಚೆನ್ನಾಗಿದೆ, ಬಳ್ಳಿ ಡಿಸೈನು ಎಲ್ಲ ಟ್ಯೂಬು ಇದಾಕಿ ವರ್ಕ್ ಮಾಡಿದ್ದಾರೆ, ಗೋಲ್ಡ್ ಟ್ಯೂಬ್ನ. ಮತ್ತು ಬಳ್ಳಿ ಥರ ಡಿಸೈನ್ ಮಾಡಿ ಅಲ್ಲಲ್ಲಿ ಕುಂದನಗಳನ್ನು, ಗೋಲ್ಡ್ ಕುಂದನಗಳನ್ನು ಹಚ್ಚಿದ್ದಾರೆ. ತುಂಬ ನೀಟಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ಇದು ಫ್ರಂಟು. ಪ್ರಿನ್ಸ್ ಕಟ್ಟು ಬ್ಲೌಸಲ್ಲಿ ಬೇಕಾಯಿತು. ಪ್ರಿನ್ಸ್ ಕಟ್ಟಿಗೆ ಬರದೇ ಇದ್ದ ಕಾರಣ ನಾನು ಇದಕ್ಕೆ ಡಾಟ್ಗಳನ್ನು ಹಿಡಿದು ಬ್ಲೌಸನ್ನು ರೆಡಿ ಮಾಡಿದ್ದೀನಿ. ಫ್ರಂಟು ನೋಡಿ, ಮೂರು ಡಾಟ್ ಹಿಡಿದಿದ್ದೀನಿ, ಸೈಡ್ ಡಾಟ್ನ ಕ್ಯಾನ್ಸಲ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇದು ಸ್ಟಿಚ್ ಮಾಡಲಿಕ್ಕೆ ಚೆನ್ನಾಗಿ ಬಂದಿದೆ. ಪ್ರಿನ್ಸ್ ಕಟ್ ಆದರೆ ಈ ಡಿಸೈನ್ ಎಲ್ಲ ಒಳಗಡೆ ಹೋಗೋದು, ಅದಕ್ಕೋಸ್ಕರ ಅದು ಹೋಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾನು ಡಾಟ್ಗಳನ್ನ ಹಿಡಿದ್ಬಿಟ್ಟು ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕ್ ಸಹ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋನ ನೋಡ್ತಿರೋರು ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ ಒತ್ತಿ. ನಿಮಗೆ ಮುಂದೆ ಆಗ್ತಿರತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡಿ. ಇದೇ ರೀತಿ ಬೇರೆ ಬೇರೆ ವಿಡಿಯೋಗಳನ್ನು ನಿಮಗೆ ಹಾಕ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಜೈ ಹಿಂದ್.